ಸರ್ಕಾರಗಳು ನಿರಂತರವಾಗಿ ಅಭಿಯಾನವನ್ನು ನಡೆಸ್ಕೊಂಡು ಬಂದಿದೆ. ಅದರ ಜೊತೆ ಅನೇಕ ಎನ್ ಜಿ ಒಗಳು ಕೂಡ ಇದಕ್ಕೆ ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದಾವೆ. ನಾನು ಅವರೆಲ್ಲರಿಗೂ ಕೂಡ ಅಭಿನಂದನೆ ತಿಳಿಸ್ತೇನೆ. ಅದ್ರ ಜೊತೆಗೆ ಇವತ್ತು ಇಲ್ಲಿ ನಮ್ಮ ವೈದ್ಯಾಧಿಕಾರಿಗಳಾಗಿದ್ದಂಥ ಶ್ರೀಧರ್ ದಲಿತ್ ಅವರು ಕೂಡ ಹೇಳಿದ್ದಾರೆ, ಬಸ್ ಸ್ಟ್ಯಾಂಡ್ ಆಗಲಿ, ರೈಲ್ವೆ ಸ್ಟೇಷನ್ ಆಗಲಿ, ಜನನಿಬಿಡ ಪ್ರದೇಶಗಳು ಎಲ್ಲೆಲ್ಲಿದ್ದಾವೆ ಅಲ್ಲಿನೂ ಹೋಗಿ ಅಲ್ಲಿಲ್ಲ ಮಕ್ಕಳನ್ನು ಗುರುತಿಸಿ ಅವರಿಗೆ ಐದು ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ಪೋಲಿಯೋ ಲಸಿಕೆಯನ್ನು ಹಾಕುವ ಮುಖಾಂತರ ಭಾರತ ಪೋಲಿಯೋ ಮುಕ್ತ ಆಗಬೇಕನ್ನೋ ಕಲ್ಪನೆ ಇಟ್ಕೊಂಡು ಏನಾಯಿತು ಆ ಹೋರಾಟಕ್ಕೆ ಇವತ್ತು ಯಶಸ್ಸು ಸಿಗುವಂತ ಸಿಕ್ಕಿದೆ ಅದು ಭಾಳಷ್ಟು ದೊಡ್ಡ ಪ್ರಮಾಣದಲ್ಲಿ. ಅಲ್ಲೊಂದು ಇಲ್ಲೊಂದು ಕೇಸ್ಗಳು ಬರ್ತಾವ ಅನ್ನೋ ಕಾರಣಕ್ಕಾಗಿ ಅದು ಹಿಂದೆ ಮುಂದಿನ ದಿನಮಾನಗಳಲ್ಲಿ ಅದು ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಇವತ್ತು ಈ ಅಭಿಯಾನ ತೆಗೆದುಕೊಂಡಿದ್ದಾರೆ. ಎಲ್ಲ ಮಕ್ಕಳು ಕೂಡ ಇದರಲ್ಲಿ ಈ ಅಭಿಯಾನದಲ್ಲಿ ಪಾಲ್ಗೊಳ್ಳುವಂಥದ್ದಾಗಬೇಕು. ತಾಯಂದಿರನ್ನು ಕೂಡ ನಾನು ವಿನಂತಿ ಮಾಡ್ತೇನೆ, ನಾಗರಿಕರು ಕೂಡ ಇವತ್ತು ನಾವು ಹಾಕ್ತೇವೆ ಇಲ್ಲಿ ಪೋಲಿಯೋ ಲಸಿಕೆಗಳೇನು ಕೊಡ್ತಾರೆ, ಆದರೆ ಇದಕ್ಕೆ ಅವೇರ್ನೆಸ್ ಮೂಡುವಂಥ ಕಾರ್ಯಕ್ರಮನೂ ಆಗಬೇಕು ಅಂತ ನಾವು ವಿನಂತಿಯನ್ನು ಮಾಡ್ಕೊಂಡಿದ್ದೇನೆ. ಎಲ್ಲ ತಾಯಂದಿರು, ಎಲ್ಲ ನಾಗರಿಕರು ಕೂಡ ಇದರಲ್ಲಿ ಪಾಲ್ಗೊಳ್ಳುವ ಮುಖಾಂತರ ಐದು ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ಆಸ್ಪತ್ರೆಗಳಲ್ಲಾಗಲಿ ಅಥವಾ ಮನೆ ಮನೆಗೂ ಕೂಡ ವೈದ್ಯರು ಬಂದು ಅಲ್ಲಿ ನರ್ಸ್ಗಳು ಬಂದು ಹಾಕುವಂಥದ್ದಾಗತ್ತೆ. ಐದು ವರ್ಷಗಳ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ಪೋಲಿಯೋ ಲಸಿಕೆಯನ್ನು ಹಾಕಿಸುವ ಮುಖಾಂತರ ಪೋಲಿಯೋ ಮುಕ್ತ ಭಾರತವನ್ನಾಗಿ ಮಾಡಲಿಕ್ಕೆ ಏನೋ ಒಂದು ದೊಡ್ಡ ಹೋರಾಟ ನಡೆದಿದೆ, ನಾವೆಲ್ಲರೂ ಸಹಕರಿಸಬೇಕಂತ ವಿನಂತಿ ಮಾಡ್ತೀವಿ.
ಲೋಕಸಭಾ ಟಿಕೆಟ್ ಅನೌನ್ಸ್ ಆಗಿದೆ ಸರ್. karnataka ದ ಒಂದು ಸೀಟ್, ಒಂದು ಕ್ಷೇತ್ರಕ್ಕೆ ಅನೌನ್ಸ್ ಆಗಿದೆ.
ಇಲ್ಲ ನೋಡಿ, ದೇಶದಲ್ಲಿ ಇವತ್ತು ಎಲ್ಲ ರಾಜ್ಯಗಳಲ್ಲಿ ಕೂಡ ಮಾಡಿಲ್ಲ. ಕೆಲವೊಂದು ಐದು ರಾಜ್ಯಗಳಲ್ಲಿ ಮೊದಲನೇ ಹಂತದಲ್ಲಿ ನೂರ ತೊಂಬತ್ತೈದು ಲೋಕಸಭಾ ಸಂಸದರ ಪಟ್ಟಿಯನ್ನು ನಮ್ಮ ಕೇಂದ್ರ ಸಂಸದೀಯ ಮಂಡಳಿ ಬಿಡುಗಡೆ ಮಾಡಿದೆ. ಇನ್ನೂ ದಿನಾಂಕ ಕೂಡ ನಿಗದಿಯಾಗಿಲ್ಲ, ದಿನಾಂಕ ಆಗುತ್ತೆ. ಅಷ್ಟರೊಳಗಡೆನೆ ಈಗಾಗಲೇ ಆ ಪ್ರೊಸೆಸನ್ನು ನಾವು ಮಾಡ್ತಾ ಇದ್ದೇವೆ. karnataka ದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಕ್ಕೆ ಎರಡೆರಡು ಜನರ ಹಾಗೆ ಇಡೀ ರಾಜ್ಯದ ಪ್ರಮುಖರನ್ನು ಗುರುತಿಸಿ ಮಾನ್ಯ ರಾಜ್ಯಾಧ್ಯಕ್ಷರು ಮತ್ತು ರಾಷ್ಟ್ರೀಯ ಅಧ್ಯಕ್ಷರ ಆದೇಶದ ಮೇರೆಗೆ ಒಂದೊಂದು ಲೋಕಸಭಾ ಕ್ಷೇತ್ರಕ್ಕೆ ಇಬ್ಬಿಬ್ಬರು ಜನರು ಬಂದು ಅಲ್ಲಿ ಇರ್ತಕ್ಕಂಥ ನಮ್ಮೆಲ್ಲ ಪ್ರತಿನಿಧಿಗಳ, ಜನಪ್ರತಿನಿಧಿಗಳಾಗಲಿ, ಪಕ್ಷದ ಕಾರ್ಯಕರ್ತರಾಗಲಿ, ಪ್ರಮುಖರಾಗಲಿ ಅವರ ಅಭಿಪ್ರಾಯ ಸಂಗ್ರಹಣೆ ಕೂಡ ಮಾಡ್ತೇವೆ. ಬಹುಶಃ ಭಾರತೀಯ ಜನತಾ ಪಾರ್ಟಿಯನ್ನು ಬಿಟ್ಟರೆ ಇನ್ನು ಯಾವ ಪಾರ್ಟಿನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಒಂದು ಲೋಕಸಭಾ ಟಿಕೆಟ್ ಕೊಡ್ಬೇಕಂದಾಗೂ ಕೂಡ ನಮ್ಮ ವೀಕ್ಷಕರು ಬಂದು ನಾವಲ್ಲಿ ಕೇಳಿ ಅಲ್ಲಿ ಇರ್ತಕ್ಕಂಥ ಜಿಲ್ಲಾಧ್ಯಕ್ಷರಾಗಲಿ, ಮಂಡಲಾಧ್ಯಕ್ಷರಾಗಲಿ, ಮಂಡಲದವರೆಗೆ ಕೆಳಗಡೆವರೆಗೆ ಹೋಗಿ ಅವರ ಅಭಿಪ್ರಾಯ ಸಂಗ್ರಹಣೆಯನ್ನು ಎಲ್ಲ ಮಾಡಿಕೊಂಡು ಇವತ್ತು ಲಾಸ್ಟ್ ಇದೆ ನಮ್ಗೆ. ಇವತ್ತು ಎರಡನೇ ಮೂರನೇ ತಾರೀಕಿಗೆ ನಾವು ಇವತ್ತೆಲ್ಲ ನಮ್ಮ ರಿಪೋರ್ಟ್ಗಳನ್ನ ಸಬ್ಮಿಟ್ ಮಾಡ್ತಾ ಇದ್ದೇವೆ ರಾಜ್ಯಾಧ್ಯಕ್ಷರಿಗೆ. ಈಗ ನಾನು ನಿನ್ನೆ ಕೊಪ್ಪಳ ಜಿಲ್ಲೆ, ಮೊನ್ನೆ ಕೊಪ್ಪಳ ಜಿಲ್ಲೆಗೆ ಹೋಗಿದ್ದೆ. ನಿನ್ನೆ ಇಲ್ಲಿ ನಮ್ಮ ರವಿ ಸುಬ್ರಹ್ಮಣ್ಯರು ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಬಂದಿದ್ದರು. ಈ ರೀತಿ ಎಲ್ಲ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದ ವರದಿಯನ್ನು ಇವತ್ತು ರಾಜ್ಯಾಧ್ಯಕ್ಷರಿಗೆ ಸಬ್ಮಿಟ್ ಮಾಡುವಂಥದ್ದಾಗುತ್ತೆ. ಅದಾದಮೇಲೆ ರಾಜ್ಯದ ಕೋರ್ ಕಮಿಟಿ ಇವತ್ತು ಸೇರ್ತಾ ಇದ್ದಾರೆ. ಆ ಕೋರ್ ಕಮಿಟಿಯಲ್ಲಿ ಎಲ್ಲ ನಿರ್ಣಯಗಳನ್ನು ತೆಗೆದುಕೊಳ್ಳುವ ಮುಖಾಂತರ ಮುಂದೆ ಏನಾಗಬೇಕು, ಯಾವ ರೀತಿಯಾದಂಥ ಅಭ್ಯರ್ಥಿಗಳ ಸೆಲೆಕ್ಷನ್ ಆಗಬೇಕು ಅನ್ನೋದನ್ನು ರಾಷ್ಟ್ರೀಯ ನಾಯಕತ್ವ ತೀರ್ಮಾನವನ್ನು ಮಾಡ್ತಾರೆ.
ಈಗ ಧಾರವಾಡ ಧಾರವಾಡ ಕ್ಷೇತ್ರ
ಸರ್, ಒಂದು ಲಾಸ್ಟ್ ಒಂದ್ ಕಡೆ ಬಿಜೆಪಿ ಅವ್ರ ಕೈವಾಡ ಐತಿ ಅಂತ Congress ಅಂದ್ರೆ ಬೆಂಕಿ ಹಚ್ಚೋದು ಬಿಜೆಪಿ ಅವರು, ಆರ್ಸೋದು ನಾವು ಅಂತ.
ನೋಡ್ರಿ, ಈ ದೇಶದಾಗ ಮತ್ತು ಈ ರಾಜ್ಯದಾಗ ಯಾವಾಗ ಯಾವಾಗ Congress ಪಾರ್ಟಿ ಅಧಿಕಾರದಾಗ ಬಂದೈತಿ, ಆ ಬೆಂಕಿ ಹಚ್ಚೋ ಕೆಲಸ Congress ಬಿಟ್ಟರೆ ಯಾರು ಕೂಡ ಮಾಡಕ್ಕೆ ಸಾಧ್ಯ ಇಲ್ಲ. ನೋಡಿ, ಎಷ್ಟು ನಮ್ದು ಇವತ್ತು ಯಾವ ಹಂತಕ್ಕೆ ಹೋಗಿದೆ ಅಂದ್ರೆ ಸರ್ಕಾರ ಇವತ್ತು ರಾಜ್ಯ ಸರ್ಕಾರ ಮೊದಲು ಹುಬ್ಳಿಯಲ್ಲಿ ಪಾಕಿಸ್ತಾನ ಪರ ಘೋಷಣೆಯನ್ನು ಕೂಗ್ತಿದ್ರು, ಬೆಳಗಾವದಲ್ಲಿ ಪಾಕಿಸ್ತಾನ ಪರ ಘೋಷಣೆಯನ್ನು ಕೂಗ್ತಿದ್ರು, ಮಂಗಳೂರಲ್ಲಿ ಪಾಕಿಸ್ತಾನ ಪರವಾಗಿರ್ತಕ್ಕಂಥ ಘೋಷಣೆ ಕೂಗ್ತಿದ್ರು. ಆದ್ರೆ ಇವತ್ತು ದುರ್ದೈವದ ಸಂಗತಿಯಲ್ಲಿ ಬಂತು, ಯಾವ ಶಕ್ತಿ ಕೇಂದ್ರ ಅಂತ ವಿಧಾನಸೌಧ ಅಂತೀವಿ, ಆ ವಿಧಾನಸೌಧದಲ್ಲೇ ಇವತ್ತು ಪಾಕಿಸ್ತಾನ ಪರವಾಗಿರ್ತಕ್ಕಂಥ ಘೋಷಣೆ ಕೂಗಿದಾಗ ಅಲ್ಲಿರ್ತಕ್ಕಂಥ ಅನೇಕ ಅಧಿಕಾರಿಗಳಿದ್ರು, ಪೊಲೀಸ್ ಅಧಿಕಾರಿಗಳು, I P S ಇದ್ರು, I A S ಇದ್ರು, ಅನೇಕ ರಾಜಕಾರಣಿಗಳಿದ್ರು, ಎಲ್ಲರೂ ಇದ್ರು. ನಾಲ್ಕು ಲೋಕಸಭಾ ನಮ್ಮ ರಾಜ್ಯಸಭಾ ಕ್ಷೇತ್ರಕ್ಕೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಮೂರು ನಾಲ್ಕು ಜನ ಅಭ್ಯರ್ಥಿ ಗೆದ್ದಾರೆ, ಮೂರು ಜನ Congress ಗೆದ್ದಾರ, ಒಬ್ಬ ಜನ ಬಿಜೆಪಿ ಗೆದ್ದಾರ. ನಾರಾಯಣ ಸಾಹೇಬ್ ಮಾಂಡ್ಗಿ ಅವ್ರು ಹಿಂದೆ ಹೋದವರು ಭಾರತ್ ಮಾತೆ ಕಿ ಜೈ ಅಂದ್ರು, ಚಂದ್ರಶೇಖರ್ ಅವ್ರ ಪರವಾಗಿದ್ದವರು Congress ನಾಗಿದ್ರು, ಅಲ್ಲಿ ಏನು ಬೇರೆ ಆಗ್ಲಿಲ್ಲ. ಮಾಕನ್ ಅವ್ರು ಬಂದಾಗೂ ಅವ್ರದ್ದು ಆಗ್ಲಿಲ್ಲ. ಆದ್ರೆ ನಾಸೀರ್ ಹುಸೇನ್ ಅವ್ರಿಗೆ ಬಂದಾಗ ಪಾಕಿಸ್ತಾನ ಪರವಾಗಿ ಘೋಷಣೆಗಳು ಬರ್ತಾವ ಅಂದ್ರೆ ಏನ್ ಅರ್ಥ? ಅವ್ರು ಕರ್ಕೊಂಡು ಹೋಗಿರ್ತಕ್ಕಂಥ ಇಪ್ಪತ್ತೈದು ಜನ ಏನು ಒಳಗಡೆ ಕರ್ಕೊಂಡು ಹೋಗಿದ್ರು, ಇಪ್ಪತ್ತೈದು ಅಂತ ಹೇಳ್ತಾರ ಪರ್ಮಿಷನ್, ಒಳಗೆ ಎಪ್ಪತ್ತೈದು ಜನಕ್ಕಿಂತ ಹೆಚ್ಚಿಗೆ ಇದ್ದಾರೋ ಅಂತ ಇದ್ರಂತ ಇಲ್ಲಿ. ಅವ್ರು ಪಾಕಿಸ್ತಾನ ಪರವಾಗಿ ಘೋಷಣೆಯನ್ನು ಕೂಗಿದಾಗ ಇವನ್ನ ಅಭ್ಯರ್ಥಿ ಆದ್ರೆ ಹೇಳ್ಬೇಕಲ್ಲ, ಇಲ್ಲಪ್ಪ ನೀವು ತಪ್ಪು ಇದನ್ನ ಮಾಡಬಾರ್ದು, ನಾವು ಭಾರತ್ ಮಾತಾಕ್ಕೆ ಜೈ ಅನ್ಬೇಕಂತಕ್ಕಂಥ ಹೇಳುವಂತ ಸೌಜನ್ಯವನ್ನ ರಾಜ್ಯಸಭೆಗೆ ಆಯ್ಕೆಯಾದಂಥವ್ರು ನಾಸೀರ್ ಹುಸೇನ್ ಅವರು ಮಾಡಲಿಲ್ಲ, ಸರ್ಕಾರನೂ ಅದ್ರ ಬಗ್ಗೆ ತಗೊಳ್ಳಿಲ್ಲ. ಸದನದಲ್ಲಿ ನಮ್ಮ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಮಾನ್ಯ ಅಶೋಕರ್ ನೇತೃತ್ವದಲ್ಲಿ ನಾವೆಲ್ಲ ಧರಣಿ ಮಾಡಿದ್ವಿ, ಬಾವಿಗಳಿದ್ವಿ. ಇಷ್ಟೆಲ್ಲ ಹೋರಾಟ ಮಾಡಿದ್ರ ಮ್ಯಾಗ ಏನ್ ಹೇಳ್ತೈತೆ ಸರ್ಕಾರ? ನಾವು ತನಿಖೆ ಮಾಡ್ತಾ ಇದ್ದೇವೆ, ಅದ್ರ ಬಗ್ಗೆ ನಾವು ತನಿಖೆಯನ್ನು ಮಾಡ್ತಾ ಇದ್ದೇವೆ. ನೀವು ಹುಬ್ಬಳ್ಳಿ ಒಳಗೆ ನಾನು ಅಶೋಕ್ ಅವರು ನಮ್ಮ ಉಳಿದಂತ ಶಾಸಕರು ಕೂಡಿ ಇಲ್ಲಿ ಧರಣಿ ಮಾಡಿದ್ರೆ ಒಂದು ತಾಸ್ನಾಗ ಎಫ್ ಐ ಆರ್ ಮಾಡ್ತೀರಿ ನೀವು. ಆದ್ರೆ ಅಲ್ಲಿ ಪಾಕಿಸ್ತಾನ ಪರವಾಗಿ ಘೋಷಣೆ ಹಾಕಿದವ್ರ ಮ್ಯಾಗ ಇನ್ನೂ ಎಫ್ ಐ ಆರ್ ಮಾಡಕ್ ರೆಡಿ ಇಲ್ಲ. ಏನ್ ಸೌಜನ್ಯ ತೋರ್ಸುತ್ತೆ? ಸೆಕ್ಷನ್ ಏನ್ ಹಾಕಿರಿ? ಈಗ ನಿಂತಾಗ ತಳ್ಳಾಟ ಆತ ಅಂತ ಹೇಳಾಕಿರಿ ಸೆಕ್ಷನ್. ಭಾರತದ ದೇಶದ್ರೋಹಿಗಳ ಸೆಕ್ಷನ್ ಹಾಕೋದ್ ಬಿಟ್ಟು ನಾಸೀರ್ ಹುಸೇನ್ ಅವರು ನಿಂತಿದ್ರು ಆ ಸಂದರ್ಭದಲ್ಲಿ ತಳ್ಳಾಟ ಆತ. ಏನ್ ತಳ್ಳಾಟ ಆಗೈತೆ ನಿಮಗೆ? ಅಂದ್ರೆ ಏನ್ ಬಂದ್ ಪಾಕಿಸ್ತಾನದವ್ರು ಏನ್ ಹೊಡಿಬೇಕು ಏನು ಲೆಕ್ಕ ಇವ್ರದ್ದು? ಅಂದ್ರೆ ಯಾವ ಹಂತಕ್ಕೆ ಇವತ್ತು ಅಲ್ಪಸಂಖ್ಯಾತ ತುಷ್ಟೀಕರಣ ನೀತಿಯನ್ನ ತೆಗೆದುಕೊಂಡು ಹೋಗುವಂತ ನಿಟ್ಟಿನಲ್ಲಿ ಸರ್ಕಾರ ನಡೆಸಿದೆ. ಎಫ್ ಎಸ್ ಐ ಎಲ್ ವರದಿ ಬರ್ಲಿ ಅಂತೇಳಿ ಮಾನ್ಯ ಗೃಹ ಸಚಿವರು ಹೇಳಿದ್ರು. ಇವತ್ತಿನ ಮಟ್ಟ ಎಫ್ ಎಸ್ ಐ ಎಲ್ ವರದಿ ಇಲ್ಲ. ನಮಗೆ ಇರ್ತಕ್ಕಂಥ ಮೂಲಗಳ ಬಲ್ಲ ಮೂಲಗಳ ಪ್ರಕಾರ ಬಂದಿದೆ ಅಂತ ಹೇಳ್ತಾರೆ. ಅದರಲ್ಲಿ ಒದರಿದ್ದು ಸಾಕ್ಷಿ ಐತಿ ಅಂತ ಹೇಳ್ತಾರೆ. ಮೀಡಿಯಾದವ್ರ ಮ್ಯಾಗ ಗೂಬೆ ಕೂಡಿಸುವಂತ ಕೆಲಸ ಮಾಡಕ್ ಹೊಂಟ್ರೆ ಇವತ್ತು ಸರ್ಕಾರ. ಏ ಒಂದ್ ಮೀಡಿಯಾದಾಗ ಬಂದೈತಿ, ಮೂರ್ ಮೀಡಿಯಾದಾಗ ಬಂದಿಲ್ಲ ಅಂದ್ರೆ ಏನ್ ಅರ್ಥ ನಿಮ್ಗೆ? ಇಡೀ ರಾಜ್ಯ ಜನ ನೋಡ್ಯಾರ, ಇಡೀ ದೇಶದ ಜನ ನೋಡ್ಯಾರ, ಯಾರು ಕೂಗ್ಯಾರ ಅನ್ನೋದು ಕಾಣ್ತೈತಿ. ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ಸತ್ಯ ನಿಮ್ಮ ಕಣ್ ಮುಂದಿದ್ರು ಅದ್ರ ಮುಚ್ಚಾಕುವಂತ ಕೆಲಸವನ್ನು ಮಾಡಕತ್ತಾರ. ಇದು ಬಹಳ ದುರ್ದೈವದ ಸಂಗತಿ. ಈಗ ನಾವು ಹೋರಾಟವನ್ನು ತೆಗೆದುಕೊಂಡಿದ್ದೇವೆ. ಅದರ ಪರಿಣಾಮ ಏನಾಯ್ತು ಇವತ್ತ?
ಈಗ ಅದ ಅದಾದ್ಮೇಲೆ ಬಾಂಬ್ ಬ್ಲಾಸ್ಟ್ ಆಗತ್ತೆ ಅದು.
ಮುಂದಿನ ಅವ್ರು ಹೇಳಿದ್ರು ಇವತ್ತು ಪಂಜರದ ಗಿಳಿಯನ್ನು ಹೊರಗೆ ಬಿಟ್ಟರೆ ನಮ್ಗೆ ನಾವು ಹಾರಾಡ್ತೇವೆ ಅಂತೇಳಿ. ಅದರ ಅನುಗುಣವಾಗಿ ಇವತ್ತು ಎರಡನೇ ಬ್ಲಾಸ್ಟ್ ಆಗೈತಿ. ಇವತ್ತು ರಾಮೇಶ್ವರಂ ಕೆಫೆಯಲ್ಲಿ ಬೆಂಗಳೂರಿನಲ್ಲಿ ಬ್ಲಾಸ್ಟ್ ಆಯ್ತು. ಹತ್ತು ಸೆಕೆಂಡ್ನಲ್ಲಿ ಎರಡು ಸಲ ಬ್ಲಾಸ್ಟ್ ಆಗಿದ್ದನ್ನು ನೀವೆಲ್ಲರಿಗೂ ಕೂಡ ತೋರಿಸಿದಿರಿ. ಈ ರೀತಿಯಾದಂಥ ಚಟುವಟಿಕೆಗಳನ್ನ ನೀವು ಬಿಟ್ಕೊಂತ ಹೋದ್ರಂದ್ರೆ ಅವ್ರು ಇನ್ನೊಂದು ಸ್ವಲ್ಪ ಹಾರಾಡುವಂಥದ್ದಾಗತ್ತೆ.
ಅಲ್ಲ ಸರ್, ಅದರ ಹಿಂದಿನ ಬಿಜೆಪಿ ಅವ್ರ ಕೈವಾಡ ಐತಿ, ಇದೊಂದು ಸಿಲ್ಲಿ ಅಟೆಂಪ್ಟ್, ಶಾಂತಿ ಕದಡೋ ಪ್ರಯತ್ನ ಮಾಡ್ತಿದಾರ ಅಂತ ಹೇಳ್ತಿದ್ದಾರೆ ಸರ್.
ನೋಡ್ರಿ, ನಾನು ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ನಿಮ್ದೇ ಸರ್ಕಾರ ಐತೆ ರಾಜ್ಯದಲ್ಲಿ. ನಾವು ಈ ರೀತಿಯಾದಂಥ ಘಟನಾವಳಿಗಳನ್ನು ಯಾರೇ ಮಾಡಿದ್ರು ಅದರೊಳಗೆ ನಮ್ಮ ಸೆಕೆಂಡ್ ಒಪಿನಿಯನ್ ಇಲ್ಲ. ಅದು ಯಾರು ಮಾಡ್ರಿ, ನಿಮ್ಮವ್ರು ಮಾಡ್ರಿ, ನಮ್ಮವ್ರು ಮಾಡ್ರಿ, ನೀವು ಹೇಳಕತ್ತೀರಿ ಅಂತಂತಿಲ್ಲ, ಅವ್ರನ್ನ ಒದ್ದೊಳಗೆ ಹಾಕೋ ಕೆಲಸ ಮಾಡ್ರಿ. ಮೊದ್ಲು ನೀವು ಪಾಕಿಸ್ತಾನ ಪರ ಘೋಷಣೆ ಮಾಡಿದ್ರು ಒದ್ದೊಳಗೆ ಹಾಕ್ರಿ, ಈಗ ಹಾಕ್ರಿ ಇನ್ನೂ ಮಟನು.
ಗೃಹ ಸಚಿವರಿಗೆ ಒಂದು ತಾಕತ್ತೈತೆ ಅನ್ನೋದ್ರ ತೋರ್ಸ್ರಿ ಕಡೆಗೆ ನಮ್ಮ ಕಡೆ ಒಂದ್ ಹಾಕುವಂತ ಕೆಲಸ ಮಾಡ್ಲಿ ಒಳಗೆ ಅವ್ರನ್ನ. ಇನ್ನೂವರೆಗೆ ನೀವು ಹಾಕಕ್ ರೆಡಿ ಇಲ್ಲ, ಎಲ್ಲ ಬಿಡುಗಡೆ ಭಾಗ್ಯ ಮಾಡಕತ್ತೀರಿ ಇವತ್ತ.
ಎಫ್ ಎಸ್ ಎಲ್ ವರದಿ ಬಂದೇ ಇಲ್ಲ ಅಂತ ಹೇಳ್ತಾರೆ. ಎಫ್ ಎಸ್ ಎಲ್ ವರದಿ ಬಂದೇ ಇಲ್ಲ ಅಂತ ಹೇಳ್ತಾರೆ.
ನೋಡ್ರಿ, ಸರ್ಕಾರ ಅವ್ರದೈತಿ, ಸರ್ಕಾರಕ್ಕೆ ವರದಿ ಬರುತ್ತೆ. ನಮ್ಮ ಕಡೆ ಅಪೋಸಿಷನ್ ಅವ್ರ ಕಡೆ ಹಂಗಾರೆ ವರದಿ ಕೊಡುದಿಲ್ಲ. ನಮಗೆ ಬರ್ತಕ್ಕಂಥ ಇನ್ಫಾರ್ಮೇಶನ್ ಅನ್ನ ತೆಗೆದು ನೋಡಿದಾಗ ಬಂದಿದೆ ಅನ್ನುವಂಥದ್ದನ್ನ ಮಾಹಿತಿ ಸಿಗ್ತಾ ಇದೆ. ನೀವು ಬಂದಿಲ್ಲ ಅಂದ್ರೆ ಬಂದಿಲ್ಲ, ಯಾಕೆ ಬರ್ಲಿಲ್ಲ ಅಂತ ಅದನ್ನ ನಿಮ್ಗೆ ಐತಲ್ಲ ಅಧಿಕಾರ ಕೇಳಕ್ಕೆ.
ಈಗ ಇದೊಂದು ಶಾಂತಿ ಕದಡೋ ಯತ್ನ, ಇದೊಂದು ಸಿಲ್ಲಿ ಅಟೆಂಪ್ಟು
ನೋಡ್ರಿ, ಇದು ರಾಜ್ಯ ಸರ್ಕಾರದ ಸಂಪೂರ್ಣ ಫೇಲ್ಯೂರ್ ಆಗಿರ್ತಕ್ಕಂಥದ್ದು. ಕಾನೂನು ಸುವ್ಯವಸ್ಥೆ ಅನ್ನುವಂಥದ್ದನ್ನ ಕಂಪ್ಲೀಟ್ ಆಗಿ ರಾಜ್ಯದಲ್ಲಿ ಎಂಟು ತಿಂಗಳ ಅವಧಿಯಲ್ಲಿ ಹಾಳಾಗಿರ್ತಕ್ಕಂಥ ನೋಡಿದ್ದೇವೆ. ಇದೇ ಧಾರವಾಡದಲ್ಲಿ ನಾಲ್ಕು ಮರ್ಡರ್ ಆಯಿತು. ನಿನ್ನೆ ಗುಲ್ಬರ್ಗದಲ್ಲಿ ಅಶ ನಮ್ಮ ಬಿಜೆಪಿ ಕಾರ್ಯಕರ್ತನ ಬರ್ಬರ ಹತ್ಯೆ ಆಯಿತು.
ಬಿಜೆಪಿ ಕಾರ್ಯಕರ್ತನ ಮಾಡಿ.
ಇನ್ನು ಏನ್ ಬೇಕು ನಿಮ್ಗೆ ಇದಕ್ಕೆ?
ಹಿಂಗಾದ್ರೆ ಯಾವ ಪರಿಸ್ಥಿತಿಗೆ ಹೋಗುತ್ತೆ ಸರ್ karnataka?
ಅನೇಕ ಹಿಂದೂಪರ ಸಂಘಟನೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರ ಅಮಾನುಷವಾಗಿ ಕೊಲೆಯನ್ನು ಮಾಡುವಂಥದ್ದಾಗ್ತಾ ಇದೆ. ಇದಕ್ಕಿಂತ ಇನ್ನೂ ಏನ್ ಬೇಕು ನೀವು?
ಯಾವ ಪರಿಸ್ಥಿತಿಗೆ ಹೋಗುತ್ತೆ ಸರ್ karnataka?
ಅಂಗೈಯುಣ್ಣಿ ಕನ್ನಡಿ ಬೇಕಾ ಇವ್ರು ಬೇರೆ? ಮತ್ತೆ ನೋಡಿ, ನಾವು ಇವತ್ತು ಭಾರತೀಯ ಜನತಾ ಪಾರ್ಟಿ ಮೊದಲೇ ಅಂತ ಹೋರಾಟ ತಗೊಂಡೇವಿ.
ಹಿಂಗಾದ್ರೆ ಹೆಂಗ ಮುಂದೆ ಪರಿಸ್ಥಿತಿ ಅಂತ?
ನೀವು ಸುಧಾರಿಸ್ಕೊಂಡು ಸರಿ ಮಾಡಿ ಲಾ ಅಂಡ್ ಆರ್ಡರ್ನ ತಹಬದಿಗೆ ತರುವಂತ ಕೆಲಸ ಮಾಡಿದ್ರೆ ನಾವು ಸಹಕಾರ ಕೊಡ್ತೇವೆ. ಯಾವಾಗಲೂ ಕೂಡ ದೇಶದ್ರೋಹಿಗಳ ಸಮಸ್ಯೆ ಬಂದಾಗ ನಾವು ವಿರೋಧ ಪಕ್ಷ, ನೀವು ಆಡಳಿತ ಪಕ್ಷ ಅನ್ನೋಂತಿದ್ದಲ್ಲ, ನಾವೆಲ್ಲರೂ ಒಗ್ಗಟ್ಟಾಗಿ ದೇಶಕ್ಕಾಗಿ ನಾವು ಕೆಲಸ ಮಾಡ್ತಕ್ಕಂಥ ದೇಶದ ಪರವಾಗಿ ನಿಲ್ತೇವೆ ನಾವು. ಆದ್ರೆ ನೀವು ಮತ್ತು ಅವ್ರದೇ ತುಷ್ಟೀಕರಣ ಮಾಡುವಂಥದ್ದು ಆಯ್ತಂದ್ರೆ ಇನ್ನೊಂದು ಸ್ವಲ್ಪ ಭಾಳ ದಿವಸ ಇಲ್ಲ, ಬರ್ತಕ್ಕಂಥ ಚುನಾವಣೆಯಲ್ಲಿ ರಾಜ್ಯದ ದೇಶದ ಜನ ಅವ್ರಿಗೆ ಏನು ಬುದ್ಧಿ ಕಲಿಸ್ಬೇಕು ಕಲಿಸುವಂಥದ್ದನ್ನು ಮಾಡ್ತಾರೆ ಅಂತ ವಿಶ್ವಾಸ.
Karnataka ಯಾವ ಹಂತಕ್ಕೆ ಹೋಗುತ್ತೆ ಸರ್ ಅತಿ ಓಲೈಕೆ ಆದ್ರ?
ನೋಡಿ, ಇವತ್ತು ಓಲೈಕೆ ಒಂದು ಉಚ್ಚ ಸ್ಥಿತಿಯನ್ನು ತಲುಪುವಂಥದ್ದು ಆಗಿಬಿಟ್ಟಿದೆ. ಇನ್ನೇನ್ ಮಾಡ್ಬೇಕು ಇನ್ನು ಓಲೈಕೆ ಮಾಡಕ್ಕೆ? ನೀವು ಘೋಷಣೆ ಹಾಕೋದವ್ರನ್ನ ಮುಟ್ಟಕ್ಕೆ ರೆಡಿ ಇಲ್ಲ, ನೀವು ಚಾ ಕುಡಿಸಿ ಕಳ್ಸಾಕತ್ತೀರಿ ಅವ್ರನ್ನ ಎನ್ಕ್ವೈರಿ ಮಾಡಿ ಅಂತಂದೇಳಿ. ಉಳಿದ ಕೇಸ್ನಾಗ ಏನ್ ಮಾಡ್ತೀರಿ? ತಡಕಿಲ್ದ ತೊಗೊಂಡೋಗಿ ಇಲ್ಲಿ ನಮ್ಮ ಎಫ್ I Pujar Srikanth Poojary ಇದ್ದಂತೆ ಎಷ್ಟೋ ಇಪ್ಪತ್ತು ವರ್ಷದ ಹಳೆ ಕೇಸ್ ತೊಗೊಂಬಂದು ಮೂವತ್ತು ವರ್ಷದ ಹಳೆ ಕೇಸ್ ತೊಗೊಂಬಂದು ಅವ್ನ ಅರೆಸ್ಟ್ ಮಾಡಿದ್ರಿ.
ಎಫ್ I R ಮಾಡ್ತಾರೆ.
ಎಷ್ಟು ಗಡಬಡಿತಿ ಇವ್ರಿಗೆ ಅರೆಸ್ಟ್ ಮಾಡಕ್ಕೆ? ಅವಾಗ ಅವಾಗೇನು ಸರ್ಕಾರ ಅಂತ ತಲೆ ತೆಗೆದಂದಿತ್ತ ಅಷ್ಟು ಬೇಗ ಅರೆಸ್ಟ್ ಮಾಡ್ಬೇಕಂತಂದೇಳಿ. ಇವತ್ತು ನಿಮ್ಮ ಕಣ್ಣು ಮುಂದೆ ಪಾಕಿಸ್ತಾನ ಪರವಾಗಿ ಘೋಷಣೆ ಹಾಕಿದವ್ರು ನೀವು ಮುಟ್ಟಾಕ್ ರೆಡಿ ಇಲ್ಲ ಇನ್ನೂ ಮಟನು. ಇದಕ್ಕಿಂತ ದುರ್ದೈವದ ಸಂಗತಿ ಏನೈತಿ ಇವತ್ತು
Karnataka ಎಲ್ಲದಕ್ಕೂ ಪ್ರಯೋಗಶಾಲೆ ಆಗ್ತಿದೆ ಸರ್.
ನೋಡಿ. ಈ ರೀತಿಯಾದಂಥ ವ್ಯವಸ್ಥೆ ಹೊಂಟಂದ್ರೆ ಡೆಫಿನೆಟ್ಲಿ ಪ್ರಯೋಗಶಾಲೆ ಆಗುತ್ತೆ. ಈ ರೀತಿಯಾದಂಥ ಚಟುವಟಿಕೆಗಳನ್ನ ನಾವು ಸರ್ಕಾರ ಬಿಜೆಪಿ ಇರಲಿ, Congress ಇರಲಿ, ಇನ್ಯಾವುದೋ ಇರಲಿ, ಆದ್ರೆ ಅಟ್ಲೀಸ್ಟ್ ನಾವು ಒಂದು ಬದ್ಧತೆ ಇರಬೇಕು. ದೇಶದ್ರೋಹಿಗಳ ಚಟುವಟಿಕೆಗಳು ನಡೆದಾಗ ಅವ್ನು ಯಾರೂ ಕೂಡ ಕ್ಷಮಿಸಲಾರದ ರೀತಿಯಲ್ಲಿ ನಾವು ಅವ್ರ ಮ್ಯಾಗ ಕಠಿಣ ಕ್ರಮಗಳನ್ನು ತಗೊಳ್ಬೇಕಾಗತ್ತೆ. ಅದನ್ನ ಬಿಟ್ಕೊಂತ ಹೋದ್ರೆ ಅಂದ್ರೆ ಪ್ರಯೋಗಶಾಲೆ ಅಲ್ಲ, ನಾಳೆ ನಿಮ್ ಹುಡುಕ ಇರ್ತಾರೆ, ಆಮ್ಯಾಗ ಗೊತ್ತಾಗೈತೆ ಅವ್ರಿಗೆ. ಇವ್ರ ಹುಡುಕಿಟ್ಟಾಗ ಇವ್ರಿಗೆ ಗೊತ್ತಾಗೈತಿ ಇವತ್ತು.
ಈಗ ಇನ್ನೊಂದು ಕಡೆ ಸರ್, ಧಾರವಾಡ ಲೋಕಸಭೆದ್ದು ಬಹಳ ಚರ್ಚೆ ಆಗ್ತಿದೆ ಸರ್.
ನೋಡಿ, ನಾನು ಈಗಾಗಲೇ ಹೇಳಿದ್ದೇನೆ, ನಿನ್ನೆ ನಮ್ಮ ರವಿ ಸುಬ್ರಹ್ಮಣ್ಯ ಅವರು ಬಂದಿದ್ರು, ಅವರೆಲ್ಲ ನಮ್ಮ ಪ್ರಮುಖರ ಅಭಿಪ್ರಾಯ ಸಂಗ್ರಹಣೆಯನ್ನು ಮಾಡಿದ್ದಾರೆ. ಅದನ್ನು ರಾಜ್ಯಕ್ಕೆ ವರದಿಯನ್ನು ಕೂಡ ಅವರು ಇವತ್ತು ಸಲ್ಲಿಸ್ತಾರೆ. ಆ ವರದಿ ಸಲ್ಲಿಸಿದ ಮೇಲೆ ರಾಜ್ಯದ ತೀರ್ಮಾನ ಆಗುತ್ತೆ. ಒಟ್ಟಾರೆ ಅಭಿಪ್ರಾಯ ಇಲ್ಲಿರ್ತಕ್ಕಂಥದ್ದು ನಮ್ಮ ಕಾರ್ಯಕರ್ತರಾಗಲಿ ಪ್ರಮುಖರಾಗಲಿ ಎಲ್ಲರದು ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು ಬಹಳ ಒಳ್ಳೆ ರೀತಿಯಾದಂಥ ಕೆಲಸ ಕಾರ್ಯಗಳನ್ನು ಇಲ್ಲಿ ಮಾಡಿದ್ದಾರೆ. ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ರಾಜ್ಯ ಮತ್ತು ದೇಶಕ್ಕೆ ಒಂದು ಒಳ್ಳೆಯ ಕೊಂಡಿಯಾಗಿ ಕೇಂದ್ರದ ಏನು ಅನುದಾನಗಳು ಬರಬೇಕಾಯ್ತು ಅದನ್ನು ತರುವಂಥದ್ರಲ್ಲಿ ಬಹಳ ಮುಂಚೂಣಿಯಲ್ಲಿ ನಿಂತು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಹುಬ್ಳಿ ಧಾರವಾಡ ಆಗಲಿ, ನಮ್ಮ ಇಡೀ ಧಾರವಾಡ ಜಿಲ್ಲೆ ಲೋಕಸಭಾ ಕ್ಷೇತ್ರಕ್ಕೂ ಕೂಡ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಎಲ್ಲವನ್ನು ಮಾಡಿದ್ದಾರೆ. ಹೀಗಾಗಿ ಎಲ್ಲ ಕಾರ್ಯಕರ್ತರ ಅಭಿಪ್ರಾಯ ಐತಿ, ಅವರೆಲ್ಲ ಇರಲಿ, ಇದು ಕಂಟಿನ್ಯೂ ಆಗಲಿ ಅನ್ನೋಂಥ ಅಭಿಪ್ರಾಯ ಮಾಡಿದ್ದಾರೆ. ಅಲ್ಟಿಮೇಟ್ಲಿ ಪಾರ್ಟಿ ಏನು ತೀರ್ಮಾನ ಅಂತ ಆ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧ.
ಲಿಂಗಾಯತ ಲಿಂಗಾಯತ ಲಿಂಗಾಯತರಿಗೆ ಕೊಡ್ಬೇಕನ್ನೋ ಡಿಮ್ಯಾಂಡ್.
ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ಜೋಶಿ ಟಿಕೆಟ್ ಕೊಡ್ಲಿಕ್ಕೆ ಹೋಗ್ಬಿಟ್ಟು ಅವಕಾಶ.
ನೋಡಿ, ಒಂದು ಹೇಳ್ತೀನಿ ಬಹಳ ಸ್ಪಷ್ಟವಾಗಿ, ನಮ್ಗೆ ಅನೇಕ ಸಂದರ್ಭದಲ್ಲಿ ಏನಾಕೈತಿ, ಯಾವಾಗ ಯಾವಾಗ ಬಂದಾಗ ಯಾವಾಗ ಯಾವಾಗ ಪ್ಲೇ ಕಾರ್ಡ್ ಮಾಡ್ತಾರ. ನನಗೆ ಟಿಕೆಟ್ ಕೊಟ್ಟಾಗ ಏನು ಹೇಳಿದ್ರು, ಅನ್ಯಾಯ ಆಗೈತಿ ಅಂತ ಹೇಳಿದ್ರು. ಮತ್ತೆ ನಾ ಬೇರೆ ಅವನಿದ್ದೆ ಯಾವಾಗ. ಹಿಂಗಾಗಿ ನಮ್ ನಮ್ಗೆ ಯಾವಾಗ ಯಾವಾಗ ಏನೇನು ಬೇಕೋ ಆ ಥರ ಮಾಡುವಂಥದ್ದಾಗತ್ತ.
ಈಗ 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 ಬೇರೆದವ್ರು ಅದಾರ ಸರ್, ಈಗ ಬೇರೆದವ್ರು ಅದಾರ, ನೀವು ಬೇರೆದವ್ರಲ್ಲ, ಈಗ ಸದ್ಯಕ್ಕಿರೋರು ಬೇರೆದವ್ರೆ.
ಅಲ್ಲಲ್ಲ ನೋಡಿ ನೋಡಿ ಇವತ್ತು ನಾನು ಆಗ್ಲೇ ಹೇಳಿದೆ, ಪಾರ್ಟಿ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧಿರ್ತೇವೆ. ಪಾರ್ಟಿ ಏನು ನಿರ್ಧಾರ ಮಾಡುತ್ತಾ ಆ ನಿರ್ಧಾರಕ್ಕೆ ನಾವೆಲ್ಲರೂ ಕೂಡ ಸಂಪೂರ್ಣ ಸಹಮತವನ್ನು ಕೊಡ್ತೇವೆ. ಪಾರ್ಟಿ ತೀರ್ಮಾನ ಆಗುತ್ತೆ. ನಾವು ಹೇಳಿದ್ದು ಇವತ್ತು ಒಟ್ಟು ಅಭಿಪ್ರಾಯ ಏನೈತಿ ಅನ್ನುವಂಥ ತಿಳಿಸಿದ್ದೇನೆ. ನೀನು ಬಂದಾಗ ಅನೇಕ ನಮ್ಮ ಜೊತೆ ಮಾತಾಡುವಂಥ ಸಂದರ್ಭದಲ್ಲಿ ಇಲ್ಲ ಕೆಲಸ ಮಾಡ್ಯಾರ ಅವ್ರು ಆಗಲಿ ಅನ್ನುವಂಥ ಮಾತನ್ನು ಒಂದಿಷ್ಟು ಜನ ಹೇಳಿದ್ದಾರೆ. ಆದರೆ ಅಲ್ಟಿಮೇಟ್ಲಿ ಪಾರ್ಟಿ ಪಾರ್ಟಿ ಏನು ತೀರ್ಮಾನ ತಗೊಂಡ್ರೆ ಆ ತೀರ್ಮಾನಕ್ಕೆ ನಾವೆಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಬಂದಿರ್ತೇವೆ.
ಒಂದಿಷ್ಟು ಜನ ಬೇರೆ ಏನ- ಬೇರೆ ಹೇಳಿದಾರೆ ಸರ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.